Audio Jungle. Audio Jungle.
Video on
video ಆಗ್ತಾ ಇದೆ, ಹೌದು. ಹೋಗು.
ನೋಡಿ, ಎಲ್ಲರೂ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ಲು ಎಲ್ಲ ವಿಡಿಯೋ ಕವರ್ ಮಾಡಿ ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ಕೂಡ ಇಲ್ಲಿ ದೇವರು ಕೂಡ ಎಲ್ಲ ದೇವರೆಲ್ಲ ಬಂದಿದ್ದು, ಅದನ್ನು ಕೂಡ ವಿಡಿಯೋ ಮಾಡೋಣ ಅಂತ ಬಂದು 101 ದೇವರು ನೋಡಿ ಎಷ್ಟು ಚೆನ್ನಾಗಿ ಲೈಟೆಲ್ಲ ಹಾಕಿದ್ದಾರೆ. ರಾತ್ರಿ ಹೊತ್ತು ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ 6 ಗಂಟೆ ಮೇಲೆ. ಇವಾಗ ಬೇಗ ಕತ್ತಲೆ ಕೂಡ ಆಗುತ್ತೆ ನೋಡಿ. ನೋಡಿ ಎಲ್ಲ ಫುಲ್ಲು ರೋಡಲ್ಲೆಲ್ಲ ಲೈಟ್ ಹಾಕಿದ್ದಾರೆ ತುಂಬಾ ಚೆನ್ನಾಗಿ. ಸಂಜೆ 6 ಗಂಟೆ ಆಯಿತು, ಎಲ್ಲ ದೇವರು ಬರ್ತಾಯಿದ್ದು, ನಾವು ನೋಡೋಣ ಅಂತ ಹೋದು. ನೋಡಿ ತುಂಬ ದೇವರಿದೆ, ತುಂಬಾ ಚೆನ್ನಾಗೂ ಮಾಡಿದ್ರು. ಪ್ರತಿಯೊಂದು ದೇವರು ಕೂಡ ಬರ್ತಾ ಇದ್ದಾವೆ. ಎಲ್ಲ ದೇವ್ರನ್ನೂ ಒಂದೇ ಕಡೆ ನೋಡ್ಬೋದು. ಎಷ್ಟು ಜನ ನೋಡಿ, ಇಲ್ಲಿ ಜನ ನೋಡುವಾಗಲೇ ಗೊತ್ತಾಗುತ್ತೆ. ಫುಲ್ಲು ಅಂಡರ್ ಪಾಸ್ ಮೇಲೆ ಫುಲ್ಲು ಜನ ನಿಂತಿದ್ರು. ಎಲ್ಲ ಕಡೆಯೂ ಸರ್ವಿಸ್ ರೋಡಲ್ಲಿ ಫುಲ್ಲು ಜನ ನೋಡಿ, ಮೇಲೆ ಆ ಕಡೆ ಈ ಕಡೆ ನೋಡಿ. ಒಂದೊಂದೇ ದೇವರು ನಿಧಾನಕ್ಕೆ ಹೋಗ್ತಾ ಇದ್ದಾವೆ. ಎಲ್ಲ ಟ್ರಾಫಿಕ್ ಜಾಮ್ ಆಗುತ್ತಲ್ಲ, ಅದಕ್ಕೋಸ್ಕರ ಎಲ್ಲ ಒಂದರಿಂದ ಒಂದು ಬರ್ತಾ ಇದ್ದಾವೆ ದೇವರುಗಳೆಲ್ಲ. ಪ್ರತಿಯೊಂದು ದೇವ್ರೂ ಒಂದೇ ಕಡೆ ನೋಡ್ಬೋದು. ಆ ಥರ ಒಂದು ನೋಡೋದಕ್ಕೆ ಒಂದು ಅಷ್ಟು ಚೆನ್ನಾಗಿತ್ತು. ಒಂದು ದಸರಾ ವೈಭವ ಥರ ಇತ್ತು ನೋಡೋದಕ್ಕೆ, ಅಷ್ಟು ಚೆನ್ನಾಗಿ ಇದು ಮಾಡಿ ಯಾರೋ ರಾಜಕೀಯದವರು ಕರೆಸಿದ್ರು ದೇವ್ರನ್ನೆಲ್ಲ. ಎಲ್ಲ ದೇವರು ಒಂದು ಕಡೆ ಕರೆಸಿ ಎಲ್ಲ ಪೂಜೆ ಮಾಡಿ, ಮತ್ತು ಸಂಜೆ ಎಲ್ಲ ಮತ್ತೆ ಒಂದು ಕಡೆ ಹೋಗಿ ಅವ್ರವ್ರ ಎಲ್ಲೆಲ್ಲಿ ಬಂದಿರ್ತಾರೆ ಅಲ್ಲಲ್ಲಿ ಅವ್ರವ್ರ ಊರಿಗೆ ಹೋಗುತ್ತೆ ದೇವರೆಲ್ಲ. ಎಲ್ಲ ಊರಿಂದ ಬಂದಿರ್ತವೆ, ಪ್ರತಿಯೊಂದು ಊರಿಂದನೂ ಕರೆಸಿರ್ತಾರೆ ಈ ದೇವ್ರುಗಳ್ನ. 101 ದೇವರು ಅಂದರೆ ತುಂಬ ದೇವರಾಗಬೇಕಲ್ಲ, ಎಲ್ಲ ದೇವರು ಇರುತ್ತೆ ಇದರಲ್ಲಿ. ದುರ್ಗಾ ಪರಮೇಶ್ವರಿಯಿಂದ ಹಿಡಿದು ಪ್ರತಿಯೊಂದು ದೇವ್ರೂ ಇದೆ ಇಲ್ಲಿ. ಲಕ್ಷ್ಮೀ ವೆಂಕಟೇಶ್ವರ, ದುರ್ಗಾ ಪರಮೇಶ್ವರಿ, ಗಣೇಶ, ಲಕ್ಷ್ಮೀ, ನೋಡಿ, ಇಲ್ಲಿ ಇದು ಗಂಗಮ್ಮ ಮತ್ತು ಕೃಷ್ಣ, ಪ್ರತಿಯೊಂದು ದೇವರು ಇದೆ. ಮತ್ತು ಅದ್ರ ಜೊತೆ ಅಂಬೇಡ್ಕರು, ಗಾಂಧೀಜಿ ಅವ್ರದ್ದೆಲ್ಲರದು ಫೋಟೋ ಇರುತ್ತೆ. ಅವ್ರದ್ದು ಒಂದು, ಅವರು ಒಂದಿದು ಅಂತ ಹಾಕಿರ್ತಾರೆ. ಕೆಂಪೇಗೌಡ್ರದ್ದು ಎಲ್ಲ ಅವರೂ ಕರೆಸಿರ್ತಾರೆ. ಅದನ್ನು ಒಂದೊಂದು ಇದರಲ್ಲಿ ಬರ್ತಾ ಇರುತ್ತೆ. ಅದನ್ನು ಒಂದೊಂದು ಟ್ಯಾಕ್ಟ್ರಲ್ಲಿ ನೋಡಿ ಎಲ್ಲರೂ ನೋಡ್ತಾ ನಿಂತಿದ್ರು. ನಾವು ತುಂಬ ಹೊತ್ತು ನೋಡಿದ್ವು ಎಲ್ಲ ದೇವ್ರನ್ನು. ಫುಲ್ಲು ದೇವರು ಹೋಗೋವರೆಗೂ ನಾವು ಅಲ್ಲೇ ಇದ್ದು ತುಂಬ ಹೊತ್ತು. 6 ಗಂಟೆಯಿಂದ ಒಂದು 8:30 9 ಗಂಟೆವರೆಗೂ ಹೋಗ್ತಾನೆ ಇತ್ತು. ನಾವು ನೋಡ್ತಾನೆ ನಿಂತಿದ್ದು ಅಲ್ಲೇ. ನೋಡಿ, ಇನ್ನು ನಿಧಾನಕ್ಕೆ ಅಲ್ಲಿ ಫುಲ್ಲು ಮುಂದೆ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಇಲ್ಲಿ ದೇವ್ರು ನೋಡಿ ಎಲ್ಲರೂ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರು ವೀಡಿಯೋ ಮಾಡ್ಕೋತಾ ಇದ್ದರು. ನೋಡಿ, ಎಲ್ಲರಿಗೂ ಒಂದು ನೋಡೋಕ್ಕೆ ಒಂದು ಖುಷಿ ಆ ದೇವರನ್ನು. ತುಂಬಾ ಜನ ನಿಂತಿದ್ದರು. ನಾವು ತುಂಬ ನೋಡಿಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಲ್ಲೇ ನಿಂತ್ಕೊಂಡು ಮತ್ತೆ ತರಕಾರಿ ತರಕ್ಕೆ ಬೇರೆ ಹೋಗಬೇಕಿತ್ತು. ಅಲ್ಲಿಂದ ನೋಡಾಯ್ತು, ಎಲ್ಲ ದೇವರು ಹೋಯ್ತು. ನಾವು ತರಕಾರಿ ತಳಕ್ಕೆ ಬಂದು ನಾಳೆ ದೋಸೆ ಮಾಡೋಣ ಅಂತ ನಾನು ಆಲೂಗೆಡ್ಡೆ ತಗೋತಾ ಇದ್ದೆ ದೋಸೆಗೆ ಪಲ್ಯ ಮಾಡೋದಕ್ಕೆ. ಅಲ್ಲಿಂದ ತರಕಾರಿ ತಗೊಂಡು ಮನೆಗೆ ಬಂದು ಮತ್ತೆ ಅಡುಗೆ ಮಾಡಬೇಕಿತ್ತು. ಹಾಗೆ ಕೂಡ ಇವ್ರು ಕೂತಿದ್ರು. ಇವ್ರನ್ನೂ ಮಾತಾಡಿಸ್ಕೊಂಡು ಊಟ ಆಯಿತಾ ಅಂತ ಕೇಳಿದ್ರು. ಆಯಿತು ಅಂದರು, ನಿಮ್ಮದು ಅಂದರು. ನಾವು ಅಡುಗೆ ಮಾಡಬೇಕಿತ್ತು ಇನ್ನು. ಅವರನ್ನು ಮಾತಾಡಿಸ್ಕೊಂಡು ನಾವು ಮನೆಗೆ ಬಂದು, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀವಿ. ಎಲ್ರಿಗೂ ಬಾಯ್ ಬಾಯ್. ಫುಲ್ ವಿಡಿಯೋ ವಾಚ್ ಮಾಡಿ.